ನೀವ್ಯಾರು ಹೂ ಮಾಡ್ತೀರಲ್ಲ ನಂಜಮ್ಮ ಅವ್ರ ತಾನೆ ನೀವು?
ಹೌದು ಹೌದು.
ಮತ್ತು ನನಗೆ ಹೆಂಗೆ ಗೊತ್ತು ಅಂದರೆ ನೀವು ನಂಬರ್ ತೊಗೊಂಬಿಟ್ಟು?
ನಂಬರ್ ನಂಬರ್ ಯಾವಾಗ ತಗೋ ಕೊಟ್ಟಿದ್ರಿ ನೀವು ಅಂತ ನಮಗೆ?
ನಾನು ಲಲಿತಾ ಅನ್ನೋರ ಹತ್ರ ನಂಬರ್ ತಗೊಂಡೆ.
ಹಾಂ
ಇಲ್ಲಿ ಡೈಲಿ ಬಾಡಿಗಳಿಗೆ ಹಾಕಿರ್ತಾರಲ್ಲ ಹೂವು, ಅದನ್ನು ನಮ್ಮ ಹುಡುಗ ತಲುಪಿಸ್ತಾನೆ ನಿಮಗೆ.
ಹಾಂ.
ಬಟ್ ಅದು ಯಾರಿಗೂ ಗೊತ್ತಿರಲ್ಲ.
ಏನು ಹಿಂಗೆ ಮಾತಾಡ್ತಾ ಇದ್ದೀರಾ?
ಹೆಂಗೆ?
ಅಲ್ಲಲ್ಲ, ಬಾಡಿಗೆ ಹಾಕಿರೋ ಯಾರು ಮಾರ್ತಾರಾ?
ಅಲ್ಲ ಅಲ್ಲ, ಅದು ನನಗೆ ಗೊತ್ತಿರ್ತದೆ, ನಿಮಗೆ ಗೊತ್ತಿರುತ್ತೆ.
ಹಲೋ.
ಹಲೋ, ಯಾರು ನಂಜಮ್ಮನ ಮಾತಾಡ್ತಾ ಇರೋದು?
ಹಾಂ ಹೇಳಿ.
ಇಲ್ಲಿ ನಾನು ಪ್ರದೀಪ್ ಅಂದ್ಬಿಟ್ಟು,
ಹಾಂ ಹೇಳಿ.
ಯಾವುದು ಇಲ್ಲಿ ರಾಮಚಂದ್ರಪುರಮಲ್ಲಿ ತಾನೇ ನೀವು ಹೂವು ಮಡಿಕೊಳ್ಳೋದು?
ಹೌದು,
ಇವಾಗ ಎಲ್ಲಿದ್ದೀರಾ ನೀವು?
ರಾಮಚಂದ್ರಪುರದಲ್ಲಿ.
ಹ್ಞೂ ಹ್ಞೂ ಒಂದು ಅರ್ಧ ಗಂಟೆ ಬಂದರೆ ಮಾತಾಡ್ಬೋದ ನೀನು ನಿಮ್ಮ ಹತ್ರ?
ಏನು ಏನಾಗಬೇಕು ಹೇಳಿ?
ಏನಂತಂದರೆ ನಮ್ಮ ಹತ್ರ ಡೈಲಿ ಒಂದು ಏಳರಿಂದ ಎಂಟು ಮಾರು ಮಲ್ಲಿಗೆ ಸಿಗ್ತದೆ.
ಹಾಂ
ಅದನ್ನು ಭಾಳ ಕಮ್ಮಿಗೆ ನಾವು ಕೊಡ್ತಿದ್ದೀವಿ.
ಹ್ಞೂ
ನಾನು ಇಷ್ಟು ದಿವಸ ಒಬ್ರಿಗೆ ವರ್ತನೆ ಕೊಡ್ತಿದ್ದೆ, ಬಟ್ ಈಗ ಅವರು ಸ್ಟಾಪ್ ಮಾಡ್ತಾವ್ರೆ.
ಹಾಂ ಹಾಂ
ಈಗ ನೀವೇನಾದ್ರು ಓಕೆ ಅಂತ ಹೇಳಿದ್ರೆ ಬೇಕಾದ್ರೆ ನನಗೆ ಹದಿನೈದು ದಿವಸಕ್ಕೆ ಒಂದು ಸಲ ಪೇಮೆಂಟ್ ಕೊಡಿ.
ಹ್ಞೂ. ಎಲ್ಲಿಂದ ಮಾತಾಡಬೇಕು, ಯಾರು ಅಂತ ಗೊತ್ತಾಯ್ತಾ ಇಲ್ವಲ್ಲ ನೀವು?
ನಾನು ಮಲ್ಲೇಶ್ವರಂದಲ್ಲಿರೋದು, ಪ್ರದೀಪ್ ಅಂತ ಅಂದ್ಬಿಟ್ಟು.
ನಮ್ಮ ನಂಬರ್ ನಿಮ್ಗೆ ಹೆಂಗೆ ಗೊತ್ತು?
ನೀವ್ಯಾರು ಹೂ ಮಾಡ್ತೀರಲ್ಲ ನಂಜಮ್ಮ ಅವ್ರ ತಾನೆ ನೀವು?
ಹೌದು ಹೌದು.
ಮತ್ತು ನನಗೆ ಹೆಂಗೆ ಗೊತ್ತು ಅಂದರೆ ನೀವು ನಂಬರ್ ತೊಗೊಂಬಿಟ್ಟು?
ನಂಬರ್ ನಂಬರ್ ಯಾವಾಗ ತಗೋ ಕೊಟ್ಟಿದ್ರಿ ನೀವು ಅಂತ ನಮಗೆ?
ನಾನು ಲಲಿತಾ ಅನ್ನೋರ ಹತ್ರ ನಂಬರ್ ತಗೊಂಡೆ.
ಹಾಂ
ಇಲ್ಲಿ ಡೈಲಿ ಬಾಡಿಗಳಿಗೆ ಹಾಕಿರ್ತಾರಲ್ಲ ಹೂವು, ಅದನ್ನು ನಮ್ಮ ಹುಡುಗ ತಲುಪಿಸ್ತಾನೆ ನಿಮಗೆ.
ಹಾಂ.
ಬಟ್ ಅದು ಯಾರಿಗೂ ಗೊತ್ತಿರಲ್ಲ.
ಏನು ಹಿಂಗೆ ಮಾತಾಡ್ತಾ ಇದ್ದೀರಾ?
ಹೆಂಗೆ?
ಅಲ್ಲಲ್ಲ, ಬಾಡಿಗೆ ಹಾಕಿರೋ ಯಾರು ಮಾರ್ತಾರಾ?
ಅಲ್ಲ ಅಲ್ಲ, ಅದು ನನಗೆ ಗೊತ್ತಿರ್ತದೆ, ನಿಮಗೆ ಗೊತ್ತಿರುತ್ತೆ.
ಹಾಂ.
ಆಯಿತಾ? ತಗೊಂಡು ಮುಡ್ಕೊಳ್ಳೋರಿಗೆ ನೀವು ಹೇಳಿದ್ರೆ ತಾನೇ ಗೊತ್ತಾಗೋದು.
ಓ, ಅದೆಲ್ಲ ಬೇಡಪ್ಪ ನಮಗೆ.
ಇಲ್ಲ ಇಲ್ಲ, ಮಾರ್ಕೆಟಲ್ಲಿ ನೋಡಿ ಈಗ ನೂರಿಪ್ಪತ್ತು ನೂರ ಮೂವತ್ತೈದರೆ ನಾನು ನಲ್ವತ್ತು ರೂಪಾಯಿ ಕೊಡ್ತೀನಿ. ಎಂಬತ್ತು ರೂಪಾಯಿ ನಿಮಗೆ ಕಣ್ಣು ಮುಚ್ಕೊಂಡು ಲಾಭ ಒಂದು ಮಾರಲ್ಲಿ.
ಗೊತ್ತಿಲ್ಲಪ್ಪ, ನಾವು ಹೂವು ಮಾರ್ಕೆಟಿಂದ ತಂದು ಮಾರೋದು, ನೀವು ಏನಂತ ಗೊತ್ತಿಲ್ಲ.
ಇದನ್ನು ಮಾರ್ಕೆಟಿಂದನೇ ಅಂತ ಅಂದ್ಕೊಳ್ಳಿ, ಬೇಕಾದ್ರೆ ಮಾರ್ಕೆಟ್ದು ಕವರ್ ಹಾಕಿ ಕೊಡ್ತೀನಿ.
ಹಾಂ, ಏನೋ ಗೊತ್ತಿಲ್ಲ. ಈಗ ನೀವು ಏನು ಯಾರು ಹೇಳಿ ಕರೆಕ್ಟಾಗಿ?
ಅಪ್ಪ, ನಾನು ಪ್ರದೀಪ ಪ್ರದೀಪ ಅಂತ ಅವಾಗಿಂದ ಬಡ್ಕೋತಾ ಇದ್ದೀನಿ ನಾನು.
ಪ್ರದೀಪ ಪ್ರದೀಪ ಯಾವ ಪ್ರದೀಪ? ನಮ್ಗೇನು ಗೊತ್ತಾ ನೀವು? ಏನು
ಹಂಗಾರೆ ನೀವು ಗೊತ್ತು ಗೊತ್ತಿರೋರ ಹತ್ರ ತಗೊಂಡು ಮಾರೋದ ನೀವು?
ಅಲ್ಲಲ್ಲ, ನಮ್ಗೇನು ಬೇಡ, ನೀವೇ ಇಟ್ಕೊಳ್ಳಿ, ಫೋನ್ ಕಟ್ ಮಾಡಿ, ಯಾರು ಅಂತ ಗೊತ್ತಿಲ್ಲ ನಮ್ಗೆ.
ನಾನು ಇಟ್ಕೊಂಡೆ, ನಾನು ಎದೆ ಮೇಲೆ ಹಾಕಲ್ಲ, ನೀವು ಚೆನ್ನಾಗಿ ಹೇಳ್ತೀರಲ್ಲ ಒಳ್ಳೆ ಇಲ್ಲಿ.
ಇವಾಗ ಫೋನ್ ಕಟ್ ಮಾಡ್ತೀನಿ ನೋಡಿ.
ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿರೋ ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
ಕಂಬದ ಮ್ಯಾಲಿನ.
ಹಲೋ, ಐಶ್ವರ್ಯ ಶೆಟ್ಟಿ.
ಯಾರು?
ಆರ್ ಜೆ ಸುನಿಲ್ ಅಂತ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಬೊಂಬಾಟಾಗಿದ್ದೀನಿ. ನಿಮ್ಮ ಅಮ್ಮನ ನಂಬರ್ ಕಳಿಸಿದ್ರಿ ಅಲ್ವಾ?
ಹೌದು ಹೌದು ಹೌದು.
ಅವ್ರಿಗೆ ಕಾನ್ ಕಾಲ್ ಹಾಕಿ.
ಸರಿ ಸರಿ, ಆಯ್ತು.
ನೀವು ಮಾತನಾಡುತ್ತಿರುವ
ಹಲೋ, ಯಾಕಮ್ಮ ಅವಾಗಿಂದ ಬ್ಯುಸಿ ಬರ್ತಾಯಿತ್ತು?
ಹಲೋ, ಐಶು, ಯಾರದು ಪ್ರದೀಪು ಅಂತ?
ನಿಜವಾಗ್ಲೂ ಗೊತ್ತಿಲ್ಲ, ಯಾಕೆ ಏನಾಯ್ತು?
ಮೂವತ್ತೈದು ನಂಬರ್ ಲಾಸ್ಟಲ್ಲಿ ಪ್ರದೀಪು ಅಂತ.
ಏನಂತೆ?
ಆ ಏನೋ ಹೂವು ಆಯ್ತಂತೆ, ಸಾವು ಮೇಲೆ ಹಾಕೋ ಹೂವು ಅಂತ ಅದು.
ಹ್ಞೂ.
ನಾಲ್ಕೈದು ಮಾರು ಇರುತ್ತಂತೆ, ಬೇರೆಯವ್ರು ಇಸ್ಕೊಂಡು ಹೋಯ್ತಾರಂತೆ. ಒಂದು ಹುಡ್ಗನ ಕೈಲಿ ಕೊಟ್ಟು ಕಳಿಸ್ತೀವಿ. ಆ ಹೂವನ ನೀವು ಸೇಲ್ ಮಾಡ್ಕೊಳ್ಳಿ, ನೂರು ರೂಪಾಯಿ ಮಾರು ಮಾರ್ಕೊಳ್ಳಿ, ನಾನು ನಲ್ವತ್ತು ರೂಪಾಯಿ ಮಾರನ ಕೊಡ್ತೀನಿ.
ಹಾಂ. ವಾ.
ನೀವು ಏನು ಮಾತಾಡ್ತಾ ಇದ್ದೀರಾ, ಹೆಂಗೆ ಮಾತಾಡಿ, ಎಲ್ಲಿ ಬರಲಿ ಮಾತಾಡೋಕ್ಕೆ? ಆ ಹಾಂ, ಸಾವು ಮೇಲೆ ಹಾಕೋ ಹೂವು ತಂದು ಕೊಡ್ತಾನಂತೆ ನೋಡಿದೆ, ಹೆಂಗೆ ಹಾಕ್ತಾರವ.
ಹಾಂ. ವಾ.
ಹ್ಞೂ, ಫೋನ್ ಮಾಡಿಬಿಟ್ಟು ಸಾವಿಗೆ ಹಾಕೋ ಹೂವು ಕೊಡ್ತೀವಿ,
ಹ್ಞೂ ಹ್ಞೂ
ಮಾರ್ಕೊಳ್ಳಿ ನಂಜಮ್ಮರೇ, ನೀವು ನಂಜಮ್ಮ ತಾನೇ, ಸ್ವಲ್ಪ ಮಾತಾಡಬೇಕು.
ಹ್ಞೂ ಹಾಂ. ವಾ.
ಬಾ ಬಾ ಬಾ. ಯಾರು ಅಂತ ಗೊತ್ತಾಯ್ತಾ ಇಲ್ವಲ್ಲ ನನಗೆ.
ಹಾಂ.
ಮಲ್ಲೇಶ್ವರದಿಂದ. ಆ ಬನ್ನಿ ಅಣ್ಣ.
ಹಲೋ, ಕಟ್ ಮಾಡಿಬಿಟ್ರು ಅಮ್ಮ.
ಹೌದಾ? ಈಗ ನಾನೇ ಮತ್ತೆ ಮಾಡ್ತೀನಿ ರೀ.
ಹಾಂ.
ಹಲೋ,
ಹಲೋ, ಸ್ವಲ್ಪ ನಂಜಮ್ಮಂಗೆ ಫೋನ್ ಕೊಡಿ.
ಯಾರು? ನೀವು ಯಾರು?
ಸುರೇಶ್ ಅಂದ್ಬಿಟ್ಟು.
ಸುರೇಶ.
ಹ್ಞೂ.
ಆಯಿತು, ಒಂದು ಹತ್ತು ನಿಮಿಷ ಇರಿ, ಅವ್ರು ಆಚೆ ಹೋಗಿದ್ದಾರೆ.
ಯೋ, ನೀನು ಯಾರು ಮಾತಾಡ್ತಾ ಇರೋದು?
ನಾನು ಅವರು ಪಕ್ ಪಕ್ಕದಲ್ಲಿದೆ ಮನೆ.
ಪಕ್ಕದಲ್ಲಿದ್ದರೆ ನೀನು ಪಕ್ಕದಲ್ಲಿ ಸೈಲೆಂಟಾಗಿ ಇರಬೇಕು ತಾನೆ. ನೀನೇನಕ್ಕೆ ಓಡ್ ಬಂದು ಎತ್ಕೊಂಡಿದ್ಯಾ ಫೋನ್ನ?
ಇಲ್ಲ, ಅವ್ರ ಅವ್ರ ಫೋನ್ ರಿಂಗ್ ಆಯಿತು ಅದಕ್ಕೆ.
ಏನು ಊರಲ್ಲಿ ರಿಂಗಾಗೋರು ಫೋನಲ್ಲೇ ಎತ್ತತ್ತಿ ಹಂಗೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕೊಡು ಒಂಚೂರು, ಅಲ್ಲೇ ಪಕ್ಕದಲ್ಲಿ ನಿಂತವ್ರಲ್ಲ ಫೋನು. ಮತ್ತೆ ಈಗ ನಾವು ಐಶ್ವರ್ಯ ಅವರಿಗೆ ಫೋನ್ ಮಾಡ್ತಾ ಇದ್ದೀವಿ.
To get free hello tunes, press star and nine.
Hello.
Hello Aishwarya, ಮತ್ತೆ ಕಾಲ್ ಮಾಡಿ, ಕನೆಕ್ಟ್ ಮಾಡಿ ಹೇಳ್ಬೇಡೋಣ.
ಹಾಂ, ಹೇಳಿ. ಹಾಂ, ಸರಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿ-
ಹಲೋ, ಯಾಕಮ್ಮ ಯಾಕೆ ಕಟ್ ಮಾಡಿದೆ?
ಹಲೋ, ಹಾಂ ಹೇಳು. ಈಗ ತಿರ್ಗಾ ಅವನೇ ಮಾಡಿದ್ದ, ಏನೋ ಹುಡ್ಗನ ಕೈಲಿ ಕೊಟ್ಟೆ, ಸೇಟು ಹುಡ್ಗನ ಕೈಲಿ, ನೀವು ಯಾರು ಅಂತ, ನಿಮ್ಮ ಹೆಸ್ರು ಏನು ಅಂತ ಅವ್ನು ಕೇಳಿದ್ದಕ್ಕೆ ನಾವು ಸುರೇಶು
ಹಾಂ ಹಾಂ ಹಾಂ
ಅಂತ, ನೀವು ಯಾಕೆ ಎತ್ತಿದ್ರಿ ಫೋನ, ಅವ್ರ ಕೈಲಿ ಕೊಡಿ ಫೋನಾ
ಹಾಂ.
ಅಂತ ಹೇಳ್ತಾ ಇದ್ದಾನೆ. ಅವ್ನು ಸುರೇಶ ಇರ್ಬೋದೇನೋ ಅಂತ ಕೇಶವ ಮಾಡ್ತಾ ಇರ್ಬೋದೇನೋ,
ವಾ. ಹೌದಾ?
ಇರ್ಬೋದೇನೋ ಅಂತ ಸುರೇಶ ಅಂತ ಹೇಳೋದಂತ ಅವನ ಜೊತೆ. ನಾನು ಎತ್ತೇ ಇಲ್ಲ ಫೋನ.
ಅಲ್ಲ, ಯಾರು ಮಾಡಿಸ್ಲಿ, ಯಾರು
ಮೂವತ್ತೈದು ಲಾಸ್ಟಲ್ಲಿ ನಂಬರು.
ಹಾಂ ಹಾಂ ಹಾಂ.
ಮಾತಾಡಲಿ, ನಿಮಗೆ ಮಾತಾಡೋಕ್ಕೇನು ಏನು ಬಾಯಿಗೆ ಹೂವು ಮಾಡಿಕೊಂಡಿದ್ದೀರಾ ನೀವು?
ನೀವ್ಯಾರು?
ಓ, ನೀವೇ ಕೇಳೋಕೆ ಏನದನ್ನ?
ಓ ಆಹಾ, ಏನು ಡ್ರಾಮಾ ಐಶು, ಯಾರೇ ಅದು?
ಏನು ಐಶು ಐಶುನೇನು ಕೇಳ್ತೀರ? ನನ್ನನ್ನು ಕೇಳಿ, ನಾನು ನಿಮ್ಮ ಜೊತೆ ಮಾತಾಡ್ತೀರವನು ಅವಾಗಿಂದ.
ಅಯ್ಯೋ, ಯಾರೋ ನೀವು ಗುರ್ತಿರೋರೆ ಬಿಡಿ.
ಹ್ಞೂ, ಸಿಕ್ಕಾಪಟ್ಟೆ ಗುರ್ತಿದ್ದೀನಿ ನಾನು.
ಐಶು, ಯಾರದು?
ಆ್ಯಕ್ಚುಲಿ ನನ್ನ ಹೆಸರು ಆರ್ ಜೆ ಸುನಿಲ್ ಅಂತ ಅಮ್ಮ.
ಆಹಾ, ಈ ತರದ್ ಮಾಡ್ಲು Karnataka ದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಯ್ಯ, ಏನಿಲ್ಲ,
ನಿಜ
ಎಂಥದ್ದಿಲ್ಲ.
ಅಮ್ಮ, ಪ್ರಾಮಿಸ್ ಮಾ.
ಕರೆಕ್ಟು. ಏಯ್ ಐಶ್ವರ್ಯ ಬಿಡು, ನಿಜ ಹೇಳ್ಬಿಡು ಕರೆಕ್ಟಾಗಿ.
ಹಾಂ,
ಹಾಂ,
ಅವರು ಗೊತ್ತಾ ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ ಯಾರು ಅಂತ.
ಯಾರು ಮದು?
ಹೇಳಿ ಆಯಿತು, ಯಾರು ನಾನು?
ಐಶು ಯಾರೇ?
ನೀವು ಹೇಳಿ ಯಾರು ನಾನು ಅಂತ.
ನಮ್ಗೆ ಗೊತ್ತಿಲ್ಲಪ್ಪ,
ನೀನ್ ಮಾತಾಡು
ಗೊತ್ತಿಲ್ವಾ?
ಯಾರು ಅಂತ ಗೊತ್ತಾಯ್ತಾ ಇಲ್ಲ, ಕಂಡಿಡಿಯಕ್ ಆಯ್ತಿಲ್ಲ ನಮಗೆ.
ಅವಳು ಹೇಳಿದ್ನ ಕೇಳ್ಕೊಂಡು ನೀವು ಹ್ಞೂ ಅನ್ಬೇಕು ತಾನೆ.
ಯಶು ಯಾರೇ?
ಅಮ್ಮ
ಅಮ್ಮ, ಆರ್ ಜೆ ಸುನಿಲ್ ಅಂತಮ್ಮ.
ಏ ಕುತ್ಕೋ, ಅರೆಸ್ಟ್ ನಿಲ್ವನಿಲ್ಲ.
ಇಲ್ಲ,
ಪ್ರದೀಪ್ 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 ಅಂತಾರೆ.
ಅವ್ರಿಗೆ ಗೊತ್ತು ಚೆನ್ನಾಗಿ.
ನಾನೇನಪ್ಪ ಸುರೇಶ್ ಅಂತ ಅಂದ್ರೆ ಯಾರು?
ಅಮ್ಮ, ಇದು ಆರ್ ಜೆ ಸುನಿಲ್ ಅಂತಾನೆ, ninety three point five Red F M ಇಂದ ನಿಮಗೆ ಕಾಗೆ ಹಾರ್ಸ ಕಾಲ್
ಏನ್ ಡ್ರಾಮಾ ಮಾಡ್ತೀರಾ?
ಅಮ್ಮ ಪ್ರಾಮಿಸ್, ರೇಡಿಯೋ ರೇಡಿಯೋ ಇಂದ ನಾನು ನಿನ್ ವೀಡಿಯೋಸ್ ಎಲ್ಲ ತೋರಿಸ್ತಿರ್ಲಿಲ್ವಮ್ಮ, ಪ್ರ್ಯಾಂಕ್ ಮಾಡ್ತಾರಲ್ಲ,
ಮಾಡಿದ್ದು ನಾವು.
ಏ ಅದೆಲ್ಲ ಕದ್ ಕುತ್ಕೊಳ್ಳೆ. ಓ ಅವ್ರು ಹೇಳ್ತಾ ಇಲ್ವಾ? ಕರೆಕ್ಟಾಗಿ ಹೇಳು.
ಐಶ್ವರ್ಯ,
ಅವರೇ ಹೇಳ್ತಾರಮ್ಮ.
ನಿಮ್ಮ ಅಮ್ಮಂಗೆ ಮಳೆ ಬಂದ್ಬಿಟ್ಟು ಎಲ್ಲ ಫುಲ್ಲು ಗಡಬಡ ಆಗ್ಬಿಟ್ಟಿದ್ದಾರೆ. ಮಳೆ ನಿಂತ ಮೇಲೆ ನಿಧಾನಕ್ಕೆ ಇನ್ನೊಂದ್ಸಲ ಈ ವಿಡಿಯೋ ಬರುತ್ತಲ್ಲ, ತೋರಿಸ್ಬಿಟ್ಟು ಅವ್ರಿಗೆ ಹೇಳಿ ನಂಬಿಸಿ. ಓಕೆ ನಿಂಜಮ್ಮ ನಂಜಮ್ಮವ್ರೆ, thank you.
Thank you so much, ತುಂಬಾ thanks,
ಅಯ್ಯೋ ಯಾರೋ ಗೊತ್ತಿರೋರು.
ಅಯ್ಯೋ.
ತುಂಬಾ thank you.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.